ಸಮಾಜದ ಎಲ್ಲ ಮುಖಂಡರಿಗೆ ವಂದನೆ ಮಾಡ್ತಾ, ವಿವಿಧ ಗ್ರಾಮಾಂತರ ಪ್ರದೇಶಗಳಿಂದ ಬಂದಿರತಕ್ಕಂತ ವಾಲ್ಮೀಕಿ ಸಮಾಜದ ಮುಖಂಡರು ಮತ್ತೆ ಯುವಕರು, ರೈತರು, ಕಾರ್ಮಿಕರು, ಎಲ್ಲಾ ವರ್ಗದ ನಾಯಕ ಸಮಾಜದ ಮುಖಂಡರಿಗೆ ಇಲ್ಲಿ ಸೇರಿರ್ತಕ್ಕಂಥ ವಿಚಾರ ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದ ಕೆಲವು ಮುಖಂಡರು ಇಲ್ಲದ ಸಲ್ಲದ ಆರೋಪಿಯನ್ನು ಮಾಡಿ ತಾಲೂಕು ಅಧಿಕಾರಿಗಳಾದಂತ ಗಾಂಧಿಗಪ್ಪನವರ ಮೇಲೆ ಇಲ್ಲದ ಸಲ್ಲದ ಆರೋಪಿಗಳನ್ನು ಮಾಡಿ ಆಧಾರ ರಹಿತ ಆರೋಪಿಗಳನ್ನು, ವಿತೌಟ್ ಎನಿ ಎವಿಡೆನ್ಸ್ ಇಲ್ಲತಕ್ಕಂತ ಆರೋಪಗಳನ್ನು ಮಾಡಿ ಹದಿನಾರು ಕೋಟಿ ರೂಪಾಯಿಗಳನ್ನು ಅವರು ಸರ್ಕಾರ ವತಿಯಿಂದ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅವರು ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ. ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಂತೇಳಿ ಕೂಡ ಅವರು ಆರೋಪ ಮಾಡಿರ್ತಾರೆ. ಅದರಲ್ಲಿ ಯಾವುದೇ ಉರುಳು ಇಲ್ಲ, ಆಧಾರ ಇಲ್ಲ, ಎವಿಡೆನ್ಸ್ ಇಲ್ಲ, ದಾಖಲಾತಿಗಳು ಇಲ್ಲ. ಎಲ್ಲಾ ಸುಳ್ಳು ಆರೋಪಗಳನ್ನು ಮಾಡಿ ಅವರ ಸ್ವಂತ ಕೆಲಸಗಳು, ಅವರ ವೈಯಕ್ತಿಕ ಕೆಲಸಗಳಿಗೆ ಅಡ್ಡಿ ಆಕಾಂಕ್ಷೆ ಮಾಡಿದ್ದಾರೆ ಅಂತ ಒಂದು ಉದ್ದೇಶವಿಟ್ಟುಕೊಂಡು, ದುರುದ್ದೇಶ ಇಟ್ಟುಕೊಂಡು ಸುಳ್ಳು ದೂರುಗಳನ್ನು ನೀಡಿ ಅವರ ವಿರುದ್ಧ ಸುಳ್ಳು ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ನಾವು ಇವತ್ತಿನ ದಿವಸ ಎಲ್ಲರೂ ಖಂಡನೆ ಮಾಡ್ತಾ ಇದ್ದೀವಿ. ಇವತ್ತು ಸಾವಿರಾರು ಜನರು ಇವತ್ತಿನ ದಿವಸ ವಾಲ್ಮೀಕಿ ಸಮಾಜದ ಮುಖಂಡರು, ಎಲ್ಲಾ ವಿವಿಧ ಸಂಘ ಸಂಘಟನೆಗಳ ಮುಖಂಡರು ಕೂಡ ಇವತ್ತು ಸೇರಿದ್ದಾರೆ. ಅವರು ಮಾಡಿರ್ತಕ್ಕಂತ ಸುಳ್ಳು ದೂರುಗಳನ್ನು ಯಾವುದೇ ರೀತಿ ಡಿ ಸಿ ಸಾಹೇಬರು ಪರಿಗಣಿಸಬಾರದು ಅಂತ ಹೇಳಿ ಕೂಡ ಇವತ್ತಿನ ದಿವಸ ಡಿ ಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಕ್ಕೆ ನಾವು ಬಂದಿದ್ವಿ. ಆಮೇಲೆ ಅದೇ ರೀತಿ ವಾಲ್ಮೀಕಿ ಭವನ, ವಾಲ್ಮೀಕಿ ಭವನದಲ್ಲಿ ವಾಲ್ಮೀಕಿ ಸಮಿತಿ, ವಾಲ್ಮೀಕಿ ಕಮಿಟಿಗೆ ಮಾನ್ಯ ಡಿ ಸಿ ಸಾಹೇಬರು ಅಧ್ಯಕ್ಷರಿರ್ತಾರೆ. ಆಮೇಲೆ ಎಸ್ ಪಿ ಮತ್ತು ತಾಲೂಕಾ ವೆಲ್ಫೇರ್ ಅಸೋಸಿಯೇಷನ್ ಅವರು ಮೆಂಬರ್ ಇರ್ತಾರೆ ಮತ್ತು ನಮ್ಮ ಸಮಾಜದ ಮುಖಂಡರು ಕೂಡ ಮೆಂಬರ್ ಇರ್ತಾರೆ. ಅದು ಏನೇ ರೀತಿ ಒಬ್ಬ ತಾಲೂಕು ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಹತೋಟಿ ಇಲ್ಲ, ಅಧಿಕಾರ ಇಲ್ಲ. ಸುಮ್ ಸುಮ್ನೆ ಅವ್ರ ಮೇಲೆ ಆ ವಾಲ್ಮೀಕಿ ಭವನದಲ್ಲಿ ಏನೋ ಮ- ಅವ್ಯವಹಾರ ಆಗಿದೆ ಅಂತಕ್ಕಂಥ ಮಾತು ಕೂಡ ಬರೀ ಸುಳ್ಳು. ಅದು ಯಾವುದೇ ರೀತಿ ಸತ್ಯಕ್ಕೆ ದೂರವಾಗಿರ್ತದೆ, ಅದಕ್ಕೆ ಉರುಳಿಲ್ಲ. ಆಮೇಲೆ ವಿದ್ಯಾರ್ಥಿ ನಿಲಯದಲ್ಲಿ ಕೂಡ ಇವತ್ತಿನ ದಿವಸ ಗಾಂಧಿಂಗಪ್ಪನವರು ಸರಿ ರೀತಿಯಿಂದ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತೇಳಿ ಅವರು ಆಪಾದನೆ ಮಾಡಿದ್ದಾರೆ. ಅದು ಕೂಡ ಸುಳ್ಳು. ಯಾಕಂದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರು ಅವರು ಕಂಪ್ಲೇಂಟ್ ಡಿ ಸಿ ಸಾಹೇಬ್ರಿಗೆ ಕೊಡ್ಬೇಕಾದ್ರೆ ಅವರು ಕೊಡಕ ಬರೋದಿಲ್ಲ. ಅವರೆಲ್ಲ ಏನಂದ್ರೆಗಿನ ಅವರ ಒಂದು ಮತ್ತು ಒಂದು ಲಾಭ, ಸ್ವಂತ ಲಾಭಕ್ಕೆ ಉಪಯೋಗ ಮಾಡಿಕೊಳ್ಳೋ ಸಲುವಾಗಿ ಅವರು ಈ ಸುಳ್ಳು ದೂರುಗಳನ್ನು ನೀಡಿ, ಅವರು ಕೇವಲ ಒಂದು ಹತ್ತು ಜನ ಕೂಡ ಇಲ್ಲ, ಅವ್ರು ಹತ್ತು ಜನ ಇಲ್ಲ, ಡಿ ಸಿ ಆಫೀಸ್ ಚುನಾವಣೆ ತಿರ್ಗಾಡ್ತಿರ್ತಾರೆ ಅವರು. ಏನೇನಿಲ್ಲ, ಯಾರೇ ಅಧಿಕಾರಿಗಳು ಬಂದ್ರೆ ಅವ್ರ ವೀಕ್ನೆಸ್ ನೋಡೋದು, ಅವ್ರ ಮೇಲೆ ಆ, ದೂರುಗಳು ಕೊಡೋದು, ಈ ರೀತಿ ಅವ್ರನ್ನ ಎದುರಿಸೋದು, ಬೆದರಿಸೋದು, ಈ ರೀತಿ ಮಾಡ್ತಕ್ಕಂತ ಅವರ ಪ್ರವೃತ್ತಿ ಇರ್ತಕ್ಕಂಥ ಆ ಒಂದು ಕಾರಣಕ್ಕೆ ದಯಮಾಡಿ ಈ ದಿನ ನಾವು ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ನಾವೆಲ್ಲರೂ ಇವತ್ತಿನ ದಿವಸ ಡಿ ಸಿ ಸಾಹೇಬರಿಗೆ ಮೆಮೊರಂಡಮ್ ಕೊಡಕ ಬಂದಿದ್ದೀವಿ.